ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ 6ನೇ ತರಗತಿ 7ನೇ ಅಭ್ಯಾಸ 7ನೇ ಅಧ್ಯಾಯವಾದಂತಹ ಭಿನ್ನರಾಶಿಗಳ ಬಗ್ಗೆ ನೋಡತ್ತಿದ್ದೀವಿ ರೀ. ಕಳೆದ ಅವಧಿಯಲ್ಲಿ ಏನು ಮಾಡಿದ್ದೀವಿ, ಈ ರೀತಿಯಾಗಿ ಇರುವಂತಹ ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ ರೀ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, 30 ಮತ್ತು 31ನೇ ಪೇಜ್ನಲ್ಲಿರುವಂತಹ ಪ್ರಶ್ನೆಗಳನ್ನು ಬಿಡಿಸೋಣ. ನೋಡ್ರಿ, ಒಂದನೇ ಪ್ರಶ್ನೆ ಏನೈತಿ, ಲೆಕ್ಕಾಚಾರ ಮಾಡಿ. ಒಂದು ಸಂಖ್ಯಾ ರೇಖೆಯ ಮೇಲೆ 1 / 10, 3 / 10 ಮತ್ತು 4 / 5 ಉದ್ದದ ರೇಖೆಯನ್ನು ಎಳೆಯಿರಿ ಅಂತಾರೆ. ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಡು ನಾವು, ಇದು 4 / 5 ಐತ್ರಲ್ಲ, ಇದು ನಾವು ಸಂಖ್ಯಾ ರೇಖೆಯ ಮೇಲೆ ಗುರುತಿಸ್ಬೇಕಂದ್ರೆ ಸ್ವಲ್ಪ ತ್ರಾಸ ಆಕೈತಿ. ಅಂದ್ರೆ ಹೆಂಗೆ ರೀ, ಇದ್ರದ ಛೇದದೊಳಗೆ 10 ಐತಿ, ಇದ್ರೊಳಗೆ ಛೇದದೊಳಗೆ 10 ಐತಿ. ಇದನ್ನು ಏನು ಮಾಡೋಣ್ರಿ, ಛೇದ ಒಳಗೆ 10 ಬರುವಂಗೆ ಮಾಡ್ಕೊಂಡು, 10 ಬರುವಂಗೆ ಮಾಡ್ಕೊಂಡು ಅಂದ್ರೆ ಹೆಂಗೆ ರೀ, ಇದಕ್ಕೆ ಅಂಶ ಒಳಗೂ ಎರಡರಲ್ಲಿ ಗುಣಾಕಾರ ಮಾಡಿರಿ, ಛೇದರಲ್ಲಿ ಒಳಗೂ ಎರಡರಲ್ಲಿ ಗುಣಾಕಾರ ಮಾಡಿರಿ. ಹಂಗಾರೆ ಎಷ್ಟು ಬರ್ತಿರ್ತೀರಿ, 4 2 8 ರೀ, 5 2 10. ಈ ರೀತಿಯಾಗಿ ಬತ್ರಿ. ಇನ್ನೇನು ಮಾಡಿರಿ, ಒಂದು ಸಂಖ್ಯಾ ರೇಖೆಯನ್ನು ರಚನೆ ಮಾಡ್ಕೋಬೇಕು. ಸಂಖ್ಯಾ ರೇಖೆಯನ್ನು ರಚನೆ ಮಾಡ್ಕೊಂಡ್ರಿ, ಸಂಖ್ಯಾ ರೇಖೆಯನ್ನು ರಚನೆ ಮಾಡ್ಕೊಂಡಿವಿ. ಸಂಖ್ಯಾ ರೇಖೆಯನ್ನು ರಚನೆ ಮಾಡ್ಕೊಂಡಾದ ಬಳಿಕ ಏನಾಕತ್ರಿ, ಇದು 0 ಆಕತಿ. ಅಂದ್ರೆ ಸಮಗಳಿಗೆ 1, ಇದು 2 ರೀ, ಇದು 3, ಇದು 4, ಇದು 5, ಇದು 6, ಇದು 7, ಇದು 8, ಇದು 9 ರೀ, ಇದು 10. ಅಂದ್ರೆ ಇಲ್ಲಿ 1 ಬರ್ತೈತಿ. ಈ ರೀತಿಯಾಗಿ 1 ಅಂತ ಬರ್ಕೋರಿ. ಇನ್ನು ನಮಗೇನು ಬೇಕಾಗೈತಿ, 1 / 10 ಅಂದ್ರೆ ಒಂದು ಏಕಮಾನ ಒಳಗೆ 10 ಭಾಗಗಳು ಅಂದಂಗಿದೆ. ಇದು ಇಲ್ಲಿ ಎಷ್ಟು ಬರ್ತೈತಿ, 1 / 10 ಬರ್ತೈತಿ. ಇಲ್ಲಿ ಎಷ್ಟು ಬರ್ತೈತಿ ರೀ, ನಾವು ಇದೀಗ ನೋಡೀವಿ, ಡೈರೆಕ್ಟ್ ಬರೆದ್ಬಿಟ್ಟು 2 / 10, ಇಲ್ಲಿ 3 / 10, ಇಲ್ಲಿ 4 / 10, ಇಲ್ಲಿ 5 / 10, ಇಲ್ಲಿ 6 / 10. ನೀವು ಈ ರೀತಿಯಾಗಿನೂ ಬರೀರಿ. 7 / 10, 8 / 10, 9 / 10. ಇಲ್ಲಿ ಏನಾಕೈತಿ, 10 / 10 ಆಕೈತಿ ರೀ. 10 ಒಂದ್ಲೆ 10 ಒಂದ್ಲೆ 1 ಅಂತ ಬರಿಬೋದು. ನೋಡ್ರಿ, ಈಗ ಈ ರೀತಿಯಾಗಿ ಆಯ್ತು. ಅವ್ರು ಏನಂತಾರು, 1 / 10, 3 / 10, ಹಂಗೆ 8 / 10, ಇವನ್ನೆಲ್ಲ ಗುರುತಿಸ್ಬೇಕಾಗೈತಿ. ಗುರುತಿಸೋದಿತ್ತಂದ್ರೆ ಏನು ಮಾಡ್ರಿ, ಇಲ್ಲಿ ಈ ರೀತಿಯಾಗಿ ಇದಕ್ಕೆ ಬಾಕ್ಸ್ ಹಾಕೊಂಡ್ಬಿಡ್ರಿ. ನಮ್ಗೆ 1 / 10 ಇದು ಮಾಡ್ಬೇಕಾಗೈತಿ, ಈ ರೀತಿ ಬಾಕ್ಸ್ ಹಾಕ್ರಿ. 3 / 10 ಹಾಕ್ಬೇಕೈತಿ, ಈ ರೀತಿ ಬಾಕ್ಸ್ ಹಾಕೋರಿ. ಆಮೇಲೆ 8 / 10, ಈ ರೀತಿಯಾಗಿ ಇವುಗಳನ್ನೆಲ್ಲ ಗುರುತಿಸ್ರಿ. ಅಥವಾ ನೀವು ಹೈಲೈಟ್ಲೆ ಅದನ್ನ ಹೈಲೈಟು ಮಾಡ್ಬೋದು. ಮುಂದಿನ ಪ್ರಶ್ನೆಗಳು ನೋಡಿರಿ. ನಿಮ್ಮ ಆಯ್ಕೆಯ ಇನ್ನೂ 5 ಭಿನ್ನರಾಶಿಗಳನ್ನು ಬರೆದು ಮತ್ತು ಅವುಗಳಿಗೆ ಸಂಖ್ಯಾ ರೇಖೆಯ ಮೇಲೆ ಗುರುತಿಸ್ರಿ ಅಂದಾರ. ನಾ ಏನು ತಗೋತಾನ್ರಿ, ಎಕ್ಸಾಂಪಲ 5 ಭಿನ್ನರಾಶಿಗಳು ಅಂದಾರು. ಇಲ್ಲಿ 2 / 10 ಮತ್ತು 3 / 10, 10 ಡಿವೈಡೆಡ್ ಬೈ 10, ಮತ್ತು 5 ಡಿವೈಡೆಡ್ ಬೈ 10, ಇದು 7 ಡಿವೈಡೆಡ್ ಬೈ 10. ಈ ರೀತಿಯಾಗಿ 5 ಎತ್ತು ತೊಗೋತಾನ್ರಿ ನಾ. ಇಲ್ಲಿ ಏನು ಮಾಡ್ಕೊಂಡ್ರಿ ನಾವು ಸಂಖ್ಯಾ ರೇಖೆ ರಚನೆ ಮಾಡ್ಕೊಂಡು, ಸಂಖ್ಯಾ ರೇಖೆ ರಚನೆ ಮಾಡ್ಕೊಂಡ್ರಿ ಇದಿಷ್ಟಾತು. ಅದಾದ ಬಳಿಕ ಏನು ಮಾಡೋಣ, ಸಂಖ್ಯಾ ರೇಖೆಯನ್ನು ರಚನೆ ಮಾಡ್ಕೊ ಅಂದ್ರೆ 10 ಭಾಗ ಮಾಡ್ಕೋದು. 0 ರೀ, ಇದು 1, ಇದು 2, ಇದು 3, ಇದು 4, ಇದು 5, ಇದು 6, ಇದು 7, ಇದು 8, ಇದು 9, ಇದು 10. ಇಲ್ಲೊಂದು ಸ್ವಲ್ಪ ಹಿಂದೆ ಮುಂದೆ ಆತ್ರಿ, ನೀವು ಇದ್ರಲ್ಲೇ ಸ್ಕೇಲ್ಲೇ ತೆಗೀರಿ, ಕರೆಕ್ಟಾಗಿ ಬಿಡ್ತೈತಿ. ಇದು 1 ಐತ್ರಿ. ಇನ್ನು ನೋಡ್ರಿ, ನಮಗೆ ಸಂಖ್ಯಾ ರೇಖೆ ಹೆಂಗಿದ್ರು ರಚನೆ ಮಾಡಕ್ಕೆ ಬರ್ತೈತೆ ರೀ. 1 ಡಿವೈಡೆಡ್ ಬೈ 10. ನೀವು ಇಲ್ಲಿ 10 ತೊಗೋಬೇಕಂತ ಇಲ್ರಿ, 9 ತೊಗೋಬೋದು, 5 ತೊಗೋಬೋದು, 2 ಡಿವೈಡೆಡ್ ಬೈ 5 ತೊಗೋಬೋದು. ನಿಮಗೆ ಹೆಂಗೆ ಬರ್ತೈತಲ್ಲ ಹಂಗೆ ತೊಗೋರಿ. ಒಟ್ಟು ಏನು 5 ಭಿನ್ನ ರಾಶಿಗಳನ್ನು ತೊಗೊ ಅಂತಾರೆ. ನಾವು ಇದನ್ನು ತೊಗೊಂಡಿವಿ. 2 ಡಿವೈಡೆಡ್ ಬೈ 10 ರೀ, 3 ಡಿವೈಡೆಡ್ ಬೈ 10, 4 ಡಿವೈಡೆಡ್ ಬೈ 10 ರೀ, 5 ಡಿವೈಡೆಡ್ ಬೈ 10 ರೀ, 6 ಡಿವೈಡೆಡ್ ಬೈ 10, 7 ಡಿವೈಡೆಡ್ ಬೈ 10 ರೀ, ಇದು 8 ಡಿವೈಡೆಡ್ ಬೈ 10, 9 ಡಿವೈಡೆಡ್ ಬೈ 10, 10 ಡಿವೈಡೆಡ್ ಬೈ 10. ಈ ರೀತಿಯಾಗಿ 10 ಒಂದ್ಲೆ 10 ಒಂದ್ಲೆ ಇದು ಒಂದು ಬರ್ತೈತೆ ರೀ. ಇನ್ನು ಏನು ಮಾಡ್ರಿ, ಇವನ್ನ ಗುರುತಿಸ್ಬೇಕ್ರಲ್ಲಿ. ಇವನ್ನ ಗುರುತಿಸ್ಬೇಕಂದ್ರೆ ಏನು ಮಾಡ್ರಿ, ಈ ರೀತಿಯಾಗಿ ತಗೋರಿ. ನಮ್ಗೆ 2 ಡಿವೈಡೆಡ್ ಬೈ 10 ಗುರುತಿಸ್ಬೇಕಾಗೈತಿ, 2 ಡಿವೈಡೆಡ್ ಬೈ 10 ಗುರುತಿಸ್ರಿ. ಹಂಗೆ 3 ಡಿವೈಡೆಡ್ ಬೈ 10 ಗುರುತಿಸ್ಬೇಕಾಗೈತಿ, ಗುರುತಿಸ್ರಿ. 10 ಡಿವೈಡೆಡ್ ಬೈ 10 ರೀ ಅಂದ್ರೆ ಇಲ್ಲೇ ಗುರುತಿಸ್ಕೊಂಬಿಟ್ರಿ. ಇದು ಒಂದು ಹತ್ತನ್ನು ಗುರುತಿಸ್ರಿ, ಇಲ್ಲಾರ 10 ಡಿವೈಡೆಡ್ ಬೈ 10 ಅಂತ ಬರೋದು ಗುರುತಿಸ್ರಿ, ನಡಿತೈತಿ. 5 ಡಿವೈಡೆಡ್ ಬೈ 10, ಇನ್ನು 7 ಡಿವೈಡೆಡ್ ಬೈ 10. ಈ ರೀತಿಯಾಗಿ 5 ಭಿನ್ನರಾಶಿಗಳನ್ನ ಗುರುತಿಸ್ರಿ. ಇನ್ನು ಮುಂದೆ ಏನಂದ್ರೆ ರೀ ನೋಡ್ರಿ, 0 ಮತ್ತು 1 ರ ನಡುವೆ ಎಷ್ಟು ಭಿನ್ನರಾಶಿಗಳಿವೆ ಯೋಚಿಸಿ, ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಮತ್ತು ನಿಮ್ಮ ಉತ್ತರವನ್ನು ಬರೆಯಿರಿ ಅಂತಾರೆ. ಅಂದ್ರೆ 0 ಮತ್ತು 1ರ ನಡುವೆ ಅನಂತ ಅನಂತ ಭಿನ್ನರಾಶಿಗಳಿವೆ, ಭಿನ್ನ ರಾಶಿಗಳಿವೆ. ಹೆಂಗೆ ರೀ ಸರ್? ಎಕ್ಸಾಂಪಲ್ ರೀ. ಈಗ ನೋಡ್ರಿ, ಇದೊಂದು ಸಂಖ್ಯಾ ರೇಖೆ ಐತೆ ಅನ್ಕೋನು. ಇಲ್ಲಿ 0, ನೀವು ಇಲ್ಲಿ 1 ಬರ್ತೈತಿ. ಇದ್ರೊಳಗೆ ನೀವು 2 ಭಾಗ ಮಾಡ್ತೀರಿ, 2 ಭಾಗ ಮಾಡ್ಯಾರ ನಡಿತೈತಿ, 3 ಭಾಗ ಮಾಡ್ಯಾರ ನಡಿತೈತಿ, 4 ಭಾಗ ಮಾಡ್ಯಾರ ನಡಿತೈತಿ, 10 ಭಾಗ ಮಾಡ್ಯಾರ ನಡಿತೈತಿ, 100 ಭಾಗ ಮಾಡ್ಯಾರ ನಡಿತೈತಿರ್ಲೆ. ನೀವು ಎಷ್ಟು ಬೇಕಾದ ಭಾಗ ಮಾಡ್ಕೋಬೋದ್ರಲ್ಲ. ಇಲ್ಲಿ ಭಾಗ ಮಾಡ್ಕೊಂಡ ಅಂದ್ರೆ 0 ಟು 1ರೊಳಗೆ ಇಲ್ಲಿ ಎಷ್ಟು ಬೇಕಾದ ನೀವು ಭಾಗ ಮಾಡ್ಕೋಬೋದು. ಇಲ್ಲಿ ಹಂಗಾರೆ ಎಕ್ಸಾಂಪಲ 2 ಡಿವೈಡೆಡ್ ಬೈ 10, 2 divided by 100, 2 divided by 1000, ಈ ರೀತಿಯಾಗಿಯೂ ನೀವು ಭಾಗ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಬರಿಬೋದು ರೀ. ಅಂದ್ರೆ ಇದು ಭಾಗ ಆಕೈತ್ರ 2 ಒಂದ್ಲೆ 2 ಐದ್ಲೆ ರೀ. ಅಂದ್ರೆ 5 ಭಾಗ ಮಾಡೋದು. ಈ ಒಂದ್ರಾಗ 5 ಭಾಗ ಮಾಡೋದು, ಇಲ್ಲಿ ಒಂದ್ರಾಗ 50 ಆಕೈತಿ, ಒಂದ್ರಾಗ 100 ಆಕೈತಿ. ಈ ರೀತಿಯಾಗಿ ನೀವು ಎಕ್ಸಾಂಪಲ್ ಅಂತ ಬರೀರಿ. ಇಲ್ಲೇನು ಮೇನ್ ಬರಿಬೇಕಾಗಿದ್ದು 0 ಮತ್ತು 1ರ ನಡುವೆ ಅನಂತ ಭಿನ್ನರಾಶಿಗಳಿವೆ ಅಂತ ಬರಿಬೋದು. ಇನ್ನು ನಾಲ್ಕನೇ ಪ್ರಶ್ನೆ, ಮುಂದೆ ತೋರಿಸಿರುವ ನೀಲಿ ರೇಖೆ ಮತ್ತು ಕಪ್ಪು ರೇಖೆಯ ಉದ್ದ ಎಷ್ಟು? 0 ಮತ್ತು 1ರ ನಡುವೆ ದೂರ ಒಂದು ಏಕಮಾನ ಐತಿ. ಅಂದ್ರೆ ಇಲ್ಲಿಂದ ಇಲ್ಲಿ ಒಂದು ಏಕಮಾನವಿದೆ ಮತ್ತು ಅದನ್ನು ಎರಡು ಸಮಭಾಗಗಳಾಗಿ ವಿಭಾಗಿಸಿದೆ. ಅಂದ್ರೆ 0 ಐತ್ರಿ, ಇದು 1 ಐತಿ, ಅದನ್ನು ಸಮಭಾಗವಾಗಿ ಮಾಡ್ಯಾರಂತ. ಪ್ರತಿ ಭಾಗದ ಉದ್ದ 1 ಡಿವೈಡೆಡ್ ಬೈ 2 ಆಗಿದೆ. ಅಂದ್ರೆ ಇಲ್ಲಿಂದ 0ದಿಂದ ಈ ಭಾಗ ಏನೈತಿ, ಇದು 1 ಡಿವೈಡೆಡ್ ಬೈ 2 ಐತಿ. ಈ ಭಾಗದಿಂದ ಇಲ್ಲಿ 1, ಇದು 1 ಡಿವೈಡೆಡ್ ಬೈ 2 ಐತಿ ಅಂತ ಹೇಳ್ಯಾರ. ಇನ್ನು ನೀಲಿ ರೇಖೆಯು 1 ಡಿವೈಡೆಡ್ ಬೈ 2 ಏಕಮಾನ ಉದ್ದವಿದೆ. ಕಪ್ಪು ರೇಖೆಯ ಉದ್ದವನ್ನು ನೀಡುವ ಭಿನ್ನರಾಶಿಯ ಬಾಕ್ಸ್ಗಳಲ್ಲಿ ಬರೆಯಿರಿ ಅಂತಾರೆ. ಅಂದ್ರೆ ಇಲ್ಲಿ ಎಷ್ಟು ಬರ್ತೈತಿ ಅಂತ ಬರಿ ಅಂತಾರೆ. ನೋಡ್ರಿ, ಈಗ 0ದಿಂದ ಇಲ್ಲಿದ ಅಂದ್ರೆ 1 ಡಿವೈಡೆಡ್ ಬೈ 2 ಐತಿ. ಇದು 1 ಡಿವೈಡೆಡ್ ಬೈ 2ದಿಂದ 1ರ ತನಕ 1 ಡಿವೈಡೆಡ್ ಬೈ 2 ಐತಿ. ಹಂಗಾರೆ 1 ಡಿವೈಡೆಡ್ 1ರಿಂದ ಈ ಭಾಗನೂ 1 ಡಿವೈಡೆಡ್ ಬೈ 2 ಇರ್ತೈತಿ, ಈ ಭಾಗನೂ 1 ಡಿವೈಡೆಡ್ ಬೈ 2 ಇರ್ತೈತಿ. ಹಂಗಾರೆ ಏನು ಮಾಡೋಣ್ರಿ, ಇಲ್ಲಿಂದ ಇದನ್ನು ಮತ್ತು ಸಾರಿ ಏನು ಮಾಡ್ರಿ, ಈ 0ದಿಂದ ಈ ಭಾಗ, ಈ ಭಾಗದಿಂದ 1, ಈ ಭಾಗದಿಂದ ಇಲ್ಲಿ ಇವನ್ ಕೂಡಿಸಿದ್ವಿ ಅಂದ್ರೆ ಏನು ಸಿಗ್ತೈತಿ ನಮ್ಗೆ, ಈ ಭಾಗ ಸಿಗ್ತೈತಿ. ಅಂದ್ರೆ ಇದು 1 ಡಿವೈಡೆಡ್ ಬೈ 2 ಐತಿ, ಪ್ಲಸ್ 1 ಡಿವೈಡೆಡ್ ಬೈ 2 ರೀ, ಪ್ಲಸ್ 1 ಡಿವೈಡೆಡ್ ಬೈ 2 ಎಷ್ಟಾಕೈತಿ ರೀ? ಛೇದ ಸೇಮ್ ಐತಿ, ಸೇಮ್ ಬರ್ಕೊಂಬಿಡ್ರಿ. ಇದು ಅಂಶವನ್ನು ಕೂಡಿಸ್ರಿ, 1 2 3, 3 ಡಿವೈಡೆಡ್ ಬೈ 2 ಆಯ್ತು. ಹಂಗಾರೆ ಇಲ್ಲಿ 3 ಡಿವೈಡೆಡ್ ಬೈ 2 ಬರ್ತೈತಿ. ಈಗ ನೋಡ್ರಿ, ಇಲ್ಲಿ ಇದು ಕರೆಕ್ಟ್ ಐತಿ ಇಲ್ಲಿ ನೋಡ್ನು, ಇದು 3 ಡಿವೈಡೆಡ್ ಬೈ 2 ಪ್ಲಸ್ 1 ಡಿವೈಡೆಡ್ ಬೈ 2 ಆಯ್ತು. ಇಲ್ಲಿ ಎಷ್ಟು ಬರ್ತೈತೆ ರೀ? ಇದು 2 ಇದ್ದಕ್ಕಿದ್ದಂಗೆ ಇಡ್ರಿ, 3 ಪ್ಲಸ್ 1 4, 2 1 2 2, ಹಂಗಾರೆ 2 ಕರೆಕ್ಟ್ ಐತಿ. ಈ ರೀತಿಯಾಗಿ ಬಾಕ್ಸ್ ಒಳಗೆ ಎಷ್ಟು ಬರ್ತೈತಿ, 3 ಡಿವೈಡೆಡ್ ಬೈ 2 ಅಂತ ಬರ್ತೈತಿ. ಮುಂದಿನ ಪ್ರಶ್ನೆ ರೀ, ಕಪ್ಪು ರೇಖೆಯ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಅದರ ಸಂಬಂಧಿತ ಬಾಕ್ಸ್ಗಳಲ್ಲಿ ಬರೆಯಿರಿ ಅಂದಾರ. ಅಂದ್ರೆ ಈ ರೀತಿಯಾಗಿ ಕೊಟ್ಟಾರು, ಇಲ್ಲಿ ಮುಂದಿನೂ ಬರೀದೈತಿ. ನೋಡ್ರಿ, ಇಲ್ಲಿ ಏನೈತಿ, 0 ಐತಿ. 0ದಿಂದ ಏನು ಮಾಡ್ಯಾರು, ಒಂದರೊಳಗೆ ಏನು ಮಾಡ್ಯಾರ ಅವ್ರ, 5 ಭಾಗಗಳು ಮಾಡ್ಯಾರ. ಯಾಕೆ ಅದನ್ನ ಹೆಂಗೆ ಹೇಳ್ತೀರಿ ಅಂದ್ರೆ ಇಲ್ಲಿ ಛೇದ ಒಳಗೆ 5 ಐತಿ. ಛೇದ ಒಳಗೆ ಎಷ್ಟು ಕೊಟ್ಟಿರ್ತಾರೆ?
ಎಷ್ಟು ಕೊಟ್ಟಿರ್ತಾರಲ್ಲ ಅಷ್ಟು ಭಾಗ ಆಗಿರ್ತಾವೆ. ಇಲ್ಲಿ ನೋಡ್ರಿ, 0ದಿಂದ 1 ಡಿವೈಡೆಡ್ ಬೈ 5 ಮಾಡ್ಯಾರು, ಅದಕ್ಕೆ 2 ಡಿವೈಡೆಡ್ ಬೈ 5 ಅಂದ್ರೆ ಇಲ್ಲಿ 1 ಡಿವೈಡೆಡ್ ಬೈ 5 ಐತಿ ಗ್ಯಾಪ, ಇಲ್ಲಿ 1 ಡಿವೈಡೆಡ್ ಬೈ 5 ಐತಿ. ಇವನ್ನೆರಡು ಕೂಡಿಸ್ರು ನೋಡ್ನು, 1 ಡಿವೈಡೆಡ್ ಬೈ 5 ಪ್ಲಸ್ 1 ಡಿವೈಡೆಡ್ ಬೈ 5. ಛೇದ ಇದ್ದಕ್ಕಿದ್ದಂಗೆ ಇಡ್ರಿ, ಅಂಶಗಳನ್ನು ಕೂಡಿಸ್ರಿ. 2 ಡಿವೈಡೆಡ್ ಬೈ 5 ಆಯಿತು, ಅದನ್ನ ಬರ್ದಾರ. ಆಮೇಲೆ ಇಲ್ಲಿ 3 ಡಿವೈಡೆಡ್ ಬೈ 5 ಬರ್ದಾರ, ಇಲ್ಲಿ 4 ಡಿವೈಡೆಡ್ ಬೈ 5 ಬರ್ದಾರ, ಇಲ್ಲಿ 5 ಡಿವೈಡೆಡ್ ಬೈ 5 ಬರ್ತೈತೆ. 5 ಒಂದ್ಲೆ 5 ಒಂದ್ಲೆ 1 ಬತ್ರಿ. ಹಂಗಾರೆ ಇಲ್ಲಿ ಎಷ್ಟು ಬರ್ತೈತಿ? 6 ಡಿವೈಡೆಡ್ ಬೈ 5, ಇಲ್ಲಿ 7 ಡಿವೈಡೆಡ್ ಬೈ 5, ಇಲ್ಲಿ 8 ಡಿವೈಡೆಡ್ ಬೈ 5, ಇಲ್ಲಿ 9 ಡಿವೈಡೆಡ್ ಬೈ 5, ಇಲ್ಲಿ ಎಷ್ಟು ಬರ್ತೈತಿ? 10 ಡಿವೈಡೆಡ್ ಬೈ 5 ಬರ್ತೈತಿ. 5 ಒಂದ್ಲೆ 5 ಎರಡ್ಲೆ. ಈ ರೀತಿಯಾಗಿ ರಚನೆಯನ್ನು ಮಾಡ್ಯಾರ. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸದ ಮಿಶ್ರ ಭಿನ್ನರಾಶಿಗಳ ಬಗ್ಗೆ ನೋಡೋಣ. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಗೇನಾರ ಪ್ರಾಬ್ಲಮ್ ಇದ್ದು ಅಂದ್ರೆ, ನಿಮ್ಗೇನಾರ ತಿಳಿಲಿಲ್ಲ ಅಂದ್ರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ನಾವು ಅದನ್ನು ಸಾಲ್ವ್ ಮಾಡೋಕೆ ಟ್ರೈ ಮಾಡ್ತೀವಿ. ಧನ್ಯವಾದಗಳು.